ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತೀರಾ Centre Point Kannada YouTube channel. ಸಮಸ್ತ Centre Point Kannada ವೀಕ್ಷಕರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಿಗ್ ಬಾಸ್ ಸೀಸನ್ ಫೈನಲ್ಗೆ ಕೇವಲ 3 ದಿನ ಬಾಕಿ ಇದೆ. ಆ 3 ದಿನಕ್ಕೆ ಮೊದಲೇ ನಾನೊಂದು ಘೋಷಣೆಯನ್ನು ಮಾಡ್ತೇನೆ. ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಆಗಿ ಗಿಲ್ಲಿ ಆಯ್ಕೆಯಾಗುವುದು 100% ಸತ್ಯ. ಬಿಗ್ ಬಾಸ್ ಸೀಸನ್ ವಿನ್ನರ್ ಯಾರಂದರೆ ಅದು ಗಿಲ್ಲಿ. ಯಾಕಂತ ಹೇಳ್ತಾ ಹೋಗ್ತೇನೆ ಸ್ನೇಹಿತರೆ. ನೋಡಿ, ಬಿಗ್ ಬಾಸ್ ಸೀಸನ್ 12ರ ಫೈನಲ್ಗೆ ಡೇಟ್ ಫಿಕ್ಸ್ ಆದ ನಂತರ ಎಲ್ಲವೂ ಒಂದು ಕಡೆ ಸಲೀಸಾಗಿ ನಡೀತಾ ಇತ್ತು. ಅಂದರೆ ಜನವರಿ ಫಸ್ಟ್ ವೀಕಲ್ಲಿ ಜನವರಿ 1 ಅಥವಾ 2ನೇ ತಾರೀಕಿಗೆ ಸರಿಸುಮಾರು ಎಲ್ಲರಿಗೂ ಗೊತ್ತಾಯಿತು. ಜನವರಿ 18ಕ್ಕೆ ಬಿಗ್ ಬಾಸ್ ಸೀಸನ್ 12ರ ಫೈನಲ್ ನಡೆಯುತ್ತೆ ಅನ್ನೋದು ಕೂಡ ಗೊತ್ತಾಯಿತು. ಅದರಲ್ಲಿ 7-8 ಜನ ಕಂಟೆಸ್ಟೆಂಟ್ಗಳು, ಸ್ಪರ್ಧಿಗಳು ಕೂಡ ಇದ್ದರು. ಅದರಲ್ಲಿ ಮುಖ್ಯವಾಗಿ ಮುಖ್ಯ ಲೀಡಿಂಗ್ನಲ್ಲಿದ್ದವರು ವೋಟಿಂಗ್ ಪ್ರಕಾರ ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿರುವಂಥ ಈ ಸಮೀಕ್ಷೆ ಅಥವಾ ಪೋಲಿಂಗ್ ಪ್ರಕಾರ ಗಿಲ್ಲಿ ಎನ್ನುವಂಥ ಒಬ್ಬ ಅಪ್ಪಟ ಕಾಮಿಡಿಯನ್ ಅಥವಾ ಪ್ರಾಪರ್ಟಿ ಕಾಮಿಡಿಯನ್ ಅಥವಾ ನಿರ್ದೇಶಕರಾಗಬೇಕು ಎನ್ನುವಂಥ ಕನಸನ್ನು ಕಂಡು ಬೆಂಗಳೂರಿಗೆ ಬಂದು ಅದರಲ್ಲಿ ಸೋತು ಅದಾದ ನಂತರ ತನ್ನ ಊರಿಗೆ ಹೋಗಿ ನಲ್ಲೆ ಮೂಳೆ ಎನ್ನುವಂಥ ಒಂದು ಶಾರ್ಟ್ ಫಿಲ್ಮನ್ನು ತೆಗೆದು ರೆಕಾರ್ಡ್ ಮಾಡಿ ವೈಶಿಷ್ಟ್ಯತೆಯನ್ನು ಹೇಳಿ ಈಗ ಬಿಗ್ ಬಾಸ್ ಸೀಸನ್ 12ರ ವಿನ್ ಆಗೋ ತನಕ ಬಂದಿದ್ದಾನೆ ಅಂದರೆ ಅದು ಅವನ ಅಪ್ಪಟ ಕನ್ನಡ ಪ್ರತಿಭೆ. ಮೊನ್ನೆ ಕೂಡ ಯಾವ ಯಾವ ಬಿರುದುಗಳನ್ನು ನಿಮ್ಮನ್ನು ಗುರುತಿಸಲ್ಪಡ್ತೀರಿ ಎನ್ನುವಂಥ ಒಂದು ಅವಕಾಶವನ್ನು ಕೊಟ್ಟಾಗ ಆ ಗಿಲ್ಲಿ ನಟನ ಕನ್ನಡ ಸ್ಪಷ್ಟತೆ, ಅವನ ಕನ್ನಡ ಸುಂದರವಾದ ಕನ್ನಡ ವಾಕ್ಯಗಳು ತುಂಬ ಚೆನ್ನಾಗಿತ್ತು. ಅದರ ಜೊತೆಗೆ ನೋಡಿ, ಅಲ್ಲಿ ತನಕ ಎಲ್ಲ ಸ್ಪರ್ಧಿಗಳು ತುಂಬ ಚೆನ್ನಾಗಿ ಆಡ್ತಾಯಿದ್ರು. ನೋಡಿ, 10 ಸ್ಪರ್ಧಿಗಳು, ಕೊನೆ 10 ಸ್ಪರ್ಧಿಗಳಂತೂ ತುಂಬ ಚೆನ್ನಾಗಿ ಆಟ ಆಡಿದ್ರು. ಅದ್ರ ಮಾಳು ಇರ್ಬೋದು, ಸ್ಪಂದನ ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ನಿನ್ನೆ ಹೋದಂಥ ಧ್ರುವಂತ ಆಗಿರ್ಬೋದು, ಎಲ್ಲರೂ ಕೂಡ ಕಂಟೆಂಟ್ಗಳನ್ನು ಕೊಟ್ಟಿದ್ದಾರೆ. ಅಷ್ಟರ ಮಟ್ಟಿಗೆ ಅತಿರೇಕವಿಲ್ಲದ ಒಂದು ಸುಂದರ ಸಾಮಾಜಿಕ ಕಳಕಳಿಯ ಒಂದು ಶೋ ಆಗಿ ಈ ಬಿಗ್ ಬಾಸ್ ಸೀಸನ್ 12 ಜನರಿಗೆ ತಲುಪಿದೆ. ಮತ್ತು ಹೊರಗಿದ್ದವ್ರಿಗೆ ಯಾವ ಥರ ಅರ್ಥ ಆಗ್ತಿದೆ ಗೊತ್ತಿಲ್ಲ, ಹೊರಗಡೆ ಅಂತೂ ಅಲ್ಲೋಲ ಕಲ್ಲೋಲ ಆಗ್ತಿದೆ. ಅದಕ್ಕೆ ಎರಡು ಉದಾಹರಣೆ, ಒಂದು ಗಿಲ್ಲೇ ಗೆಲ್ಲಬೇಕು ಅನ್ನುವಂಥ ಒಂದು ಹಠ. ಆ ಹಠ ಬರೋ ಕಾರಣ ಅಶ್ವಿನಿ ಗೌಡರ ಪರವಾಗಿ ಕನ್ನಡ ರಕ್ಷಣಾ ವೇದಿಕೆ ಮತ್ತು ಅನೇಕ ಸಂಘಟನೆಗಳು ನಿಂತ ಕಾರಣಕ್ಕಾಗಿ ಇದೀಗ ಗಿಲ್ಲಿಯೇ ಗೆಲ್ಲಬೇಕೆನ್ನುವಂಥ ಹಠವನ್ನು ಕೂಡ ತೊಟ್ಟಿದ್ದಾರೆ. ಇದಕ್ಕೆ ಮುಖ್ಯವಾದ ಕಾರಣ ಗಿಲ್ಲಿ ಯಾಕೆ ಗೆಲ್ಲಬೇಕು? ಗಿಲ್ಲಿ ಈ ಶೋದಲ್ಲಿ ಇಲ್ಲ ಅಂದರೆ ಅಶ್ವಿನಿನೂ ಗೆಲ್ಲಬೇಕಿತ್ತು, ಮಾಳುವೂ ಗೆಲ್ಲಬೇಕಿತ್ತು, ಸ್ಪಂದನ, ರಾಶಿಕಾ, ರಕ್ಷಿತಾ ಶೆಟ್ಟಿ ಎಲ್ಲರೂ ಕೂಡ ಗೆಲುವಿಗೆ ಅರ್ಹರಾಗಿದ್ದರು. ಹಾಗಂತ ಗಿಲ್ಲಿ ಏನೋ ದೊಡ್ಡದಾಗಿ ಅಲ್ಲಿ ಸಾಧನೆ ಮಾಡಿಬಿಟ್ಟಿದೆ ಅಂತಲ್ಲ, ಆದರೆ ಜನರ ಪ್ರೋತ್ಸಾಹ, ಅವನು ಇದ್ದಂಥ ರೀತಿ, ಅವನು ನಡ್ಕೊಂಡಂಥ ರೀತಿ, ಅವನು ಯಾರಿಗೂ ಕೂಡ ಒಬ್ರಿಗೆ ತಂದು ಹಾಕೋದು, ಅವರೇ ಒಬ್ರಿಗೆ ತಂದು ಹಾಕೋದು ಯಾವುದೋ ಒಂದು ಮಾಡದೆ ತನ್ನ ಮಟ್ಟಿಗೆ ತಾನಿದ್ದು ಆಟನ ಪಾಠನ ನಗಿಸುವುದು, ಕಾಲಿಡುವುದು, ತನ್ನ ಒಂದು ಈ ಹೇಗೆ ಹೊರಗಡೆ ಹೇಗಿದ್ನಲ್ಲ ಅದನ್ನೇ ಮಾಡ್ಕೊಂಡು ಬಂದಿದೆ. ಮತ್ತು ಯಾರನ್ನೂ ಕೂಡ ಅವನು ಹೇರುವಂಥ ಪ್ರಯತ್ನ ಮಾಡಿಲ್ಲ. ಗಿಲ್ಲಿ ಅನ್ನುವಂಥ ವ್ಯಕ್ತಿ ಯಾರ ಮೇಲೂ ಕೂಡ ತನ್ನ ಪ್ರಭಾವವನ್ನು, ತನ್ನ ಒತ್ತಡವನ್ನು, ತನ್ನ ಹೋರಾಟವನ್ನು ಹೇರುವಂಥ ಕೆಲಸ ಮಾಡಿಲ್ಲ. ಆದರೆ ಅಶ್ವಿನಿ ವಿಚಾರಕ್ಕೆ ಬಂದಾಗ ನಾಲ್ಕೈದು ಸೆಂಟೆನ್ಸ್ಗಳು ಅವರಿಗೆ ತುಂಬ ಮುಳುವಾಯಿತು. ಅದರಲ್ಲೂ ಎಸ್ ಕೆಟಗರಿ ಅನ್ನೋದಾಗಲಿ, ಅಮಾವಾಸ್ಯೆ ಅನ್ನೋದಾಗಲಿ, ನೀ ಎಲ್ಲಿಂದ ಬಂದಿ ಅನ್ನೋದು ಗೊತ್ತಿದೆ ಅನ್ನೋದಾಗಲಿ, ಗಿಲ್ಲಿ ಅವರಿಗೆ ಸ್ಪೈನಲ್ ಕಾರ್ಡ್ ಇಲ್ಲ ಅನ್ನೋದಾಗಲಿ, ತುಂಬ ಹೇಳಿಕೆಗಳು ಅವರಿಗೆ ವಿರುದ್ಧವಾದರೂ ಆದರೂ ಕೂಡ ಟಾಸ್ಕ್ ವಿಚಾರದಲ್ಲಿ ಅಥವಾ ಅವರ ಹೋರಾಟದ ವಿಚಾರದಲ್ಲಿ ಎಲ್ಲರೂ ಕೂಡ ಅವರ ಹೋರಾಟಕ್ಕೆ ತಲೆ ಬಾಗಲೇಬೇಕು ಅಂತ ಒಂದು ಹೋರಾಟವನ್ನು ಮಾಡಿದ್ದಾರೆ. ಗಿಲ್ಲಿ ಯಾಕೆ ಗೆಲ್ತಾರೆ ಎನ್ನುವುದನ್ನು 3 ದಿನ ಮೊದಲೇ ಅನೌನ್ಸ್ ಮಾಡೋದಂದರೆ, ಹೋರಾಟ ಬಿಗ್ ಬಾಸ್ ಮನೆಯ ಒಳಗೆ ಮಾತ್ರ ಇಲ್ಲ. ನಾನು ಮೊದಲೇ ಹೇಳಿದೆ, ಕೊನೆಯ ಒಂದು 15 ದಿನದಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ಅವರು ಈಕ್ವಲ್ ಕಾಂಪಿಟೇಟರ್ ಆಗಿದ್ರು. ಓಕೆ, ವೋಟಿಂಗಲ್ಲಿ ಜಾಸ್ತಿ ಬಂತು, ಆದರೆ ಟಾಸ್ಕ್ ಮತ್ತು ಮನೆ ವಿಚಾರಕ್ಕೆ ಬಂದಾಗ ಇಬ್ಬರು ಕೂಡ ಈಕ್ವಲ್ ಕ್ಯಾಂಡಿಡೇಟ್ ಆಗಿದ್ರು. ವೋಟಿಂಗಲ್ಲಿ ಕೋಟಿ ಕೋಟಿ ವೋಟ್ ಬಂದಿದೆ ಮತ್ತು ಜನ ಅಭಿಪ್ರಾಯಕ್ಕೆ ಮನ್ನಣೆ ಆದರೆ ಗಿಲ್ಲಿ ಗೆಲ್ತಾನೆ ಅಂತ ಅಭಿಪ್ರಾಯ ಇತ್ತು. ಆದರೆ ಅಷ್ಟು ಕಾಂಪಿಟೇಟಿವ್ ಆಗಿ ಇರಲಿಲ್ಲ. ಗಿಲ್ಲಿ ಗೆಲ್ತಾನೆ ಅನ್ನುವಂಥ ಒನ್ ಮ್ಯಾನ್ ಶೋ ಥರ ಇತ್ತು. ಆದರೆ ಯಾವಾಗ ಅಶ್ವಿನಿ ಅನ್ನುವಂಥ ಒಬ್ಬ ಮಹಿಳೆಯನ್ನು ಹೈಲೈಟ್ ಮಾಡಿ, ಹೈಪ್ ಮಾಡಿ, ಅವ್ರ ಜೊತೆ ಧ್ರುವಂತ್ ಅವರಿಗೆ ಚಪ್ಪಾಳಿ ಕೊಟ್ಟು ಚಪ್ಪಾಳಿ ಇಸ್ಕೊಂಡು ಆದ ನಂತರ ಬೇರೆ ಬೇರೆ ಕಾಂಟ್ರವರ್ಸಿ ಆಯ್ತಲ್ಲ, ಆಗ ಗಿಲ್ಲಿಯ ಫ್ಯಾನ್ಸ್ ರೊಚ್ಚಿಗೆದ್ಬಿಟ್ರು. ಎಲ್ಲೋ ಒಂದು ಕಡೆ ಏನೋ ಒಂಥರ ಷಡ್ಯಂತ್ರ ನಡೀತದೆ. ಅಶ್ವಿನಿ ಗೌಡ ಅವರನ್ನ ಗೆಲ್ಲಿಸ್ಬೇಕೆನ್ನುವಂಥ ಕಾರಣಕ್ಕಾಗಿ ಗಿಲ್ಲಿ ಅವರನ್ನ ಕೊನೆಯ ವಾರದಲ್ಲಿ, ನೀವು 12 ಸೀಸನ್ನಲ್ಲೂ ಕೂಡ ಗೆಲ್ಲುವ ಕ್ಯಾಂಡಿಡೇಟ್ಗಳು, ಗೆದ್ದಂಥ ಕ್ಯಾಂಡಿಡೇಟ್ಗಳು ಕೊನೆಯ 2 ವಾರದಲ್ಲಿ ಗಿಲ್ಲಿಯಷ್ಟು ಸಪ್ಪೆಯಾಗೋದು ಯಾವತ್ತೂ ಯಾರು ಕೂಡ ಕಂಡಿಲ್ಲ. ಮಕಾಡೆ ಮಲಗಿಸ್ಬಿಟ್ರು ಗಿಲ್ಲಿನ. ಅದು ಗಿಲ್ಲಿಯ ಫ್ಯಾನ್ಸ್ಗೆ ರೊಚ್ಚಿಗೆಬ್ಸಿದ್ರು. ನೋಡಿ, ಹಾಗೆ ನಾರ್ಮಲಿ ನಡ್ಕೊಂಡು ಹೋಗಿ ಅಶ್ವಿನಿನ ಗೆಲ್ಲಿಸಿದ್ರು ಕೂಡ ಅಷ್ಟು ದೊಡ್ಡ ಕಾಂಟ್ರವರ್ಸಿ ಆಗ್ತಿರ್ಲಿಲ್ಲ ಅಥವಾ ಅಷ್ಟು ದೊಡ್ಡ ಹವಾ ಆಗ್ತಿರ್ಲಿಲ್ಲ. ಆದರೆ ನೀವು ಒಬ್ಬ ವ್ಯಕ್ತಿಯನ್ನ ಸಡನ್ನಾಗಿ ರೈಸ್ ಮಾಡಿ ಅವರ ಜೊತೆಗಿರುವ ಮತ್ತೊಬ್ಬ ಆಪ್ತನನ್ನ ಇಡೀ ಸೀಸನ್ನ ಚಪ್ಪಾಳೆಯನ್ನು ಕೊಟ್ಕೊಂಡು ಅಥವಾ ವಿನ್ನಿಂಗ್ ಕ್ಯಾಂಡಿಡೇಟ್ ಅನ್ನುವಂಥ ವ್ಯಕ್ತಿಯನ್ನ ಮಕಾಡೆ ಮಲಗಿಸಿ ಕೊನೆಗೆ ಅವನಿಗೆ ಯಾವ ಲೆವೆಲ್ಗೆ ಇತ್ತಂದ್ರೆ ಮೆಣಸಿಕಾಯಿ ತಿನ್ನಿಸಿ ಎಲ್ಲರೂ ಇಡೀ ತಂಡವೇ ಅವನ ವಿರುದ್ಧ ಬಿದ್ದು ಅವನಿಗೆ ಟಾರ್ಚರ್ ಕೊಟ್ಟರು. ಆ ಟಾರ್ಚರನ್ನು ಸುದೀಪ್ ಅವರು ನಕ್ಕದ್ದು ಆಯಿತು, ಮೆಣಸಿಕಾಯಿ ತಿಂದಾಗಲೂ ನಕ್ಕ, ಇವೆಲ್ಲವೂ ಕೂಡ ಜನರನ್ನು ರೊಚ್ಚಿಗೆಬ್ಸಿತು. ಯಾವ ಲೆವೆಲಿಗಂದ್ರೆ ಗಿಲ್ಲಿ ಅಭಿಮಾನಿಗಳು ಪಕ್ಕದವ್ರ ಮೊಬೈಲ್ ಇಸ್ಕೊಂಡು ಠಣ್ ಅಂತ 99 ಓಟನ್ನು ಹಾಕುವ ಲೆವೆಲಿಗೆ. ಆದರೆ ಯಾರು ಕೂಡ ಯಾಕೆ ಮತ ಹಾಕಿದೇನು ಅಂತ ಯಾರು ಕೂಡ ಕೇಳ್ತಿಲ್ಲ. ಆ ಲೆವೆಲಿಗೆ ನಾನು ಕಂಡಾರಿ ಕಂಡಿದ್ದೇನೆ, ಆ ಲೆವೆಲಿಗೆ ಮತ ಬೀಳ್ತಾ ಇದೆ. ಮತಗಳನ್ನೇ ಕನ್ಸಿಡರ್ ಮಾಡೋದಾದ್ರೆ ನಂಬರ್ 1 ಬಿಟ್ಟು ನಂಬರ್ 2ನ ಅನೌನ್ಸ್ ಮಾಡಬಾರ್ದು. ಎಲ್ಲವೂ ಕೂಡ ಗಿಲ್ಲಿಗೆ ಮತ ಬೀಳುವಷ್ಟು 5 ಕೋಟಿ ಅಥವಾ 10 ಕೋಟಿ ವೋಟಿಂಗಲ್ಲಿ ಬಿತ್ತಂದ್ರೆ ಸರಿಸುಮಾರು 7ರಿಂದ 8 ಕೋಟಿ ಮತ ಗಿಲ್ಲಿಗೆ ಬೀಳೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಅದರಲ್ಲೂ 2 ದಿನದಿಂದ ನಾರಾಯಣ್ ಗೌಡರು ಸುದೀಪ್ ಅವರನ್ನ ಮೀಟ್ ಮಾಡಿದವರ ಮನೆ ವಿಷಯಕ್ಕಾದ್ರೂ ಕೂಡ, ಅದಾದ ನಂತರ ನಾರಾಯಣ್ ಗೌಡರ ಸಹೋದರಾದಂಥ ಧರ್ಮರಾಜ್ ಗೌಡ ಅವರು ಹೇಳಿದಂಥ ಪುಟ್ಗೋಸಿ ಮಾತಿರ್ಬೋದು, ಅಥವಾ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಗಿಲ್ಲಿಯ ಫ್ಯಾನ್ಸ್ ಯಾಕೆ ಕಲ್ಲು ಹೊಡಿತಾರೆ, ಅವರನ್ನು ನಾವು ಒಂದು ಕೈ ನೋಡ್ಕೊಳ್ತೇವೆ ಅನ್ನೋಂಥ ಮಾತು, ಇವೆಲ್ಲವೂ ಕೂಡ ಇದೀಗ ಗಿಲ್ಲಿಯ ಫ್ಯಾನ್ಸನ್ನು ರೊಚ್ಚಿಗೆಬ್ಸಿದೆ. ಗಿಲ್ಲಿಯ ಫ್ಯಾನ್ಸ್ನ ಕೋಟಿ ಕೋಟಿ ಓಟ್ ಮತಗಳು ಈಗ ಬರ್ತಾ ಇದೆ. ನಾನು ಮೊದಲೇ ಹೇಳಿದ್ನಲ್ಲ, ಇಲ್ಲಿ ತನಕ ಬಿಗ್ ಬಾಸ್ ಯಾವಾಗ ಅಶ್ವಿನಿ ಗೌಡರನ್ನ ಹೈಪ್ ಮಾಡಲಿಕ್ಕೆ ಅಥವಾ ಅಶ್ವಿನಿ ಗೌಡರನ್ನ ಪದೇ ಪದೇ ಪ್ರೋಮೋ ತೋರಿಸ್ಲಿಕ್ಕೆ ಅಥವಾ ಅಶ್ವಿನಿ ಗೌಡರನ್ನ ಜೊತೆಗಿದ್ದಂಥ ಧ್ರುವಂತವ್ರನ್ನ ಹೈಪ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಆಗ ಹೊತ್ತಿಕೊಂಡಂಥ ಕಿಡಿ ಇದೀಗ ಕೋಟಿ ಕೋಟಿ ಲೆಕ್ಕದಲ್ಲಿ ಮತಗಳು ಬರ್ತಾದೆ. ಆದರೆ ಒಂದು ಹಂತಕ್ಕೆ ನನಗನ್ಸುತ್ತೆ ನೋಡಿ, ಗಿಲ್ಲಿ ಗೆಲ್ತಾನೆ, ನಾನು ಅನೌನ್ಸ್ ಮಾಡಿದ್ದೇನೆ 3 ದಿನ ಹಿಂದೆ 18ಕ್ಕೆ ಆಗುತ್ತೆ. ಇವತ್ತೇ ಅನೌನ್ಸ್ ಮಾಡ್ತೇನೆ. ಬಿಗ್ ಬಾಸ್ ವಿನ್ನರ್ ಯಾರು ಅಂದರೆ ಅದು ಅಪ್ಪಟವಾಗಿ ಹೇಳ್ತೇನೆ ಗಿಲ್ಲಿ, ಅದರಲ್ಲಿ ನೋ ಡೌಟ್. ಸೆಕೆಂಡಲ್ಲಿ ಯಾರು ಬೇಕಾದ್ರೆ ಕಾಂಪಿಟೇಷನ್ ಮಾಡ್ಬೋದು. ಬಿಗ್ ಬಾಸ್ ತಂಡಕ್ಕೆ ಇರುವಂಥ ಒಂದು ಮುಂದಿನ ಎಪಿಸೋಡ್ನ ಲೆಕ್ಕಾಚಾರವಾಗುತ್ತೆ. ಅದರ ಹಿನ್ನೆಲೆ ಕೂಡ ಬೇರೆ ಇರುತ್ತೆ. ನಿಮ್ಗೆ ಏನಾದರೂ ಗಿಲ್ಲಿಯನ್ನು ಗೆಲ್ಲಿಸಿಲ್ಲ, ಬೇರೆ ಗೆಲ್ಲಿಸಿದ್ರು ಅನ್ನುವಂಥ ಕಾರಣಕ್ಕೆ ಏನಾದರೂ ಮಾಡ್ಲಿಕ್ಕೆ ಹೋದರೆ ಮತ್ತೊಂದು ಎಡವಟ್ಟಾಗುತ್ತೆ. ಈಗಾಗಲೇ ಒಂದು ಎಡವಟ್ಟಾಗಿದೆ. ಕಿಚ್ಚನ್ನ ಈ ಸೀಸನ್ನ ಚಪ್ಪಾಳೆಯನ್ನು ಕೊಟ್ಟು ಆಮೇಲೆ ಹೊರಗಡೆ ಕಾಂಟ್ರವರ್ಸಿಯಾಗಿ ಅದು ಬೇರೆ ರೂಪವನ್ನು ಪಡ್ಕೊಂಡು ಆ ಚಪ್ಪಾಳೆಯನ್ನು ವಾಪಸ್ ತೆಗೆದುಕೊಂಡು ಅದಾದಂಥ ವಾರದ ಚಪ್ಪಾಳೆ ಕೊಟ್ಕೊಂಡು ವಾರದ ಚಪ್ಪಾಳೆಯನ್ನು ಕೊಟ್ಟಂಥ ವಾರವೇ ಆ ವ್ಯಕ್ತಿಯನ್ನು ಮನೆಯಿಂದ ಹೊರಗಾಕೋದು, ಇವೆಲ್ಲ ಕೂಡ ಒಂದು ಸ್ವಲ್ಪ ಮುಜುಗರದ ಸಂಗತಿ ಕೂಡ ಹೇಳ್ಬೋದು. ಇನ್ನು ನಾರಾಯಣಗೌಡ ಸಹೋದರಾದಂಥ ಧರ್ಮರಾಜ್ ಅವರು ಬಿಗ್ ಬಾಸ್ ಕಾರ್ಯಕ್ರಮ ಒಂದು ಪುಟ್ಗಾಸಿ ಕಾರ್ಯಕ್ರಮ ಅಂತ ಹೇಳಿದಾಗಿರ್ಬೋದು. ಇವೆಲ್ಲವೂ ಕೂಡ ಯಾವ ಲೆವೆಲಿಗೆ ಅಂದರೆ ಅನೌನ್ಸ್ ಮಾಡ್ಲಿಕ್ಕೆ ಡೇಟ್ ಇದ್ರೂ ಕೂಡ ಮೊದಲೇ ಅನೌನ್ಸ್ ಮಾಡುವಂಗಾಗ್ಬಿಟ್ಟಿದೆ. ಆ ಲೆವೆಲಿಗೆ ಇದೀಗ ಗಿಲ್ಲಿಯ ಫ್ಯಾನ್ಸ್ ರೊಚ್ಚಿಗೆದ್ದು ಮತವನ್ನು ಹಾಕ್ತಿದ್ರೆ, ನಾವು ಆ್ಯಸ್ ಯೂಶುವಲ್ ನಿಯಮದ ಪ್ರಕಾರ ಜನವರಿ 18 ರಾತ್ರಿ 11 ಗಂಟೆ ತನಕ ಕಾಯಲೇಬೇಕಾಗತ್ತೆ. ಒಂದು ಕೈಲಿ ಗಿಲ್ಲಿ ಇರ್ತಾರೆ. ಒಂದು ನಮಗೆ ಈಗ ಕುತೂಹಲ ಇರುವುದಂದ್ರೆ ಬಿಗ್ ಬಾಸ್ನ ವಿನ್ನರ್ ಯಾರಾಗ್ತಾರಂತಲ್ಲ, ಬಿಗ್ ಬಾಸ್ನ ರನ್ನರ್ ಯಾರಾಗ್ತಾರೆ ಅನ್ನೋದೇ ನನಗೆ ಇರುವಂಥ ಕುತೂಹಲ. ಬಿಗ್ ಬಾಸ್ ವಿನ್ನರ್ ಕುತೂಹಲವೇ ಇಲ್ಲ ಅಲ್ಲಿ. ಬಿಗ್ ಬಾಸ್ ರನ್ನರ್ ಯಾರಾಗ್ತಾರೆ? ರಕ್ಷಿತಾ ಶೆಟ್ಟಿ ಪಾಲಿಗಾಗತ್ತಾ, ಅಶ್ವಿನಿ ಗೌಡ್ರನ್ನ ರನ್ನರ್ ಅಪ್ ಮಾಡ್ತಾರಾ, ಅಥವಾ ಕಲರ್ಸ್ ಕನ್ನಡದ ಒಂದು ಅಲ್ಲಿ ಕೆಲಸ ಮಾಡ್ತಿರುವಂಥ ಧನುಷ್, ಟಾಸ್ಕ್ ಮಾಸ್ಟರ್ ಧನುಷ್ ಅವ್ರನ್ನ ವಿನ್ನರ್ ಆಗಿ ಮಾಡ್ತಾರ, ಅಥವಾ ಕಾವ್ಯ ಅವ್ರನ್ನ ರನ್ನರ್ ಆಗಿ ಮಾಡ್ತಾರ, ಅಂದರೆ ಧನುಷ್ ಅವ್ರನ್ನ ರನ್ನರ್ ಆಗಿ ಮಾಡ್ತಾರ, ಯಾರನ್ನ ರನ್ನರ್ ಆಗಿ ಮಾಡ್ತಾರೆ ಅನ್ನೋದು ಕೂಡ ನನಗೆ ಇರುವಂಥ ಕುತೂಹಲ. ವಿನ್ನರಲ್ಲಿ ಯಾವುದೇ ಕುತೂಹಲ ಇಲ್ಲ, ಕುತೂಹಲವೇ ಇಲ್ಲ. ವಿನ್ನರ್ ಯಾರಾಗ್ತಾರೆ ಅನ್ನೋ ಕುತೂಹಲ ಇಲ್ವೇ ಇಲ್ಲ. ಅದು ಗಿಲ್ಲಿ. ನನಗಿರುವಂಥ ದೊಡ್ಡ ಕುತೂಹಲ ರನ್ನರ್ ಅನ್ನಾಗಿ ಯಾರು ಮಾಡ್ತಾರೆ? ರಾಜಮಾತೆಯನ್ನು ಮಾಡ್ತಾರ, ಕರಾವಳಿಯ ಕುವರಿಯನ್ನು ಮಾಡ್ತಾರ, ಅಥವಾ ಮಹಾಕಾವ್ಯವನ್ನು ಮಾಡ್ತಾರ, ಅಥವಾ ಅರ್ಜುನನ ಧನಸ್ಸನ್ನು ಮಾಡ್ತಾರ, ಗೊತ್ತಿಲ್ಲ. ಕಾದು ನೋಡಬೇಕು. ಇಲ್ಲಿರುವಂಥ ಕುತೂಹಲ ಒಂದೇ, ರನ್ನರ್ ಯಾರಾಗ್ತಾರೆ ಅನ್ನೋದು. ಆದರೆ ಇವೆಲ್ಲವಕ್ಕೂ ಕೂಡ ಅಶ್ವಿನಿ ಮತ್ತು ಅವರ ಕಡೆಯಿಂದವರು ಮಾಡಿದಂಥ ದೊಡ್ಡ ಅಡ್ವರ್ಟೆ ಈ ಲೆವೆಲಿಗೆ ಕಾಂಟ್ರವರ್ಸಿ ಆಗ್ತಿದೆ. ಮತ್ತು ಜೊತೆಗೆ ಇವೆಲ್ಲವೂ ಕೂಡ ಬಿಗ್ ಬಾಸ್ ತಂಡಕ್ಕೆ ದೊಡ್ಡ ಹೆಲ್ಪ್ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಬಿಗ್ ಬಾಸ್ ಪ್ಲ್ಯಾನ್ ಕೂಡ ಅದೇ ಆಗಿತ್ತು. ಯಾಕಂದರೆ ಸುಖ ಸುಮ್ಮನೆ ಗಿಲ್ಲಿನೇ ಗೆಲ್ತಾರೆ ಅನ್ನುವಂಥ ಒಂದು ಪೋಟ್ರೆ ಮಾಡಿದ್ರೆ ಜನ ಯಾರು ನೋಡಲ್ಲ, ಮಲಿಕ ಬರ್ತಾರೆ. ರವಿವಾರ ಗಿಲ್ಲಿ ಗೆಲ್ತಾನೆ ಬಿಡು, ಗಿಲ್ಲಿ ಗೆಲ್ತಾನೆ ಬಿಡು ಅನ್ನುವಂಥ ಮಾತಿನಲ್ಲಿ ಮಲ್ಕೊಳ್ತಾರೆ. ಗಿಲ್ಲಿ ಬಿಡು, ಗಿಲ್ಲಿ ವಿರುದ್ಧ ಕಾಂಪಿಟೇಟರ್ ಇಲ್ಲ ಅನ್ನುವಂಥ ಮಾತನಾಡ್ತಾರೆ. ಆದರೆ ಯಾವ ಲೆವೆಲಿಗೆ ಗಿಲ್ಲಿಯನ್ನು ಮಕ್ಕಾಡೆ ಮಲಗಿಸ್ಬಿಟ್ರು ಅಂದರೆ ಇಡೀ ಬಿಗ್ ಬಾಸ್ ಸೀಸನ್ 12 11 12 ಈ ಪೂರ್ತಿ ಇತಿಹಾಸದಲ್ಲಿ ಬಿಗ್ ಬಾಸ್ ಗೆದ್ದಂಥ ಅಥವಾ ರನ್ನರ್ ಆದಂಥ ವ್ಯಕ್ತಿಗಳು ಕೊನೆಯ ವಾರದಲ್ಲಿ ಈ ಲೆವೆಲಿಗೆ ಮಕಾಡೆ ಮಲಗಿದಂಥ ಒಂದು ಸನ್ನಿವೇಶ ಇಡೀ ಇಂಡಿಯನ್ ಈ ಬಿಗ್ ಬಾಸ್ ಶೋಲಿ ಇಲ್ಲ. ಅದರಲ್ಲೂ ಕೊನೆಯದಾಗಿ ಗಿಲ್ಲಿ ಕೊಟ್ಟಂತ ಹೇಳಿಕ್ಕಿದೆಲ್ಲ ಈ ಎಪಿಸೋಡನ್ನು ದಯವಿಟ್ಟು ಮರ್ತು ಬಿಡಿ ಅನ್ನುವಂಥ ಒಂದು ಮಾತು ಹೇಳಿದ್ದನ್ನು ನೋಡ್ತಾ ಇದ್ರೆ ಯಾವ ಲೆವೆಲ್ಗೆ ಬಿಗ್ ಬಾಸ್ ಸಕ್ಸಸ್ ಆಯಿತು, ಜೊತೆಗೆ ಯಾವ ಲೆವೆಲ್ಗೆ ಅವರ ವಿರುದ್ಧವಾಗಿ ಒಂದು ಇಬ್ಬರು ಮೂರು ಕ್ಯಾಂಡಿಡೇಟ್ಗಳನ್ನು ತಂದು ಅವನ ವಿರುದ್ಧ ಸೆಡ್ ಹೊಡೆಯಂತೆ ಮಾಡಿದ್ರು ಮತ್ತು ಆ ಮುಖಾಂತರ ಬಿಗ್ ಬಾಸ್ ತನ್ನ ಒಂದು ಕಮರ್ಷಿಯಲ್ ಎಲಿಮೆಂಟ್ಗಳನ್ನು ಯಾವ ಲೆವೆಲ್ ಬಿಂಬಿಸ್ತು ಮತ್ತು ಬಿಗ್ ಬಾಸ್ ಶೋವನ್ನು ಎಲ್ಲರೂ ಕೂಡ ತುದಿಗಾಲಿ ನಿಂತು ನೋಡಬೇಕು, ಆ ಲೆವೆಲ್ ಮಾಡೋದು ಮಾತ್ರ ಬಿಗ್ ಬಾಸ್ನ ಒಂದು ಹೆಗ್ಗಳಿಕೆ ಮತ್ತು ಬಿಗ್ ಬಾಸ್ ತನ್ನ ಪ್ಲ್ಯಾನನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿಭಾಯಿಸಿದೆ. ಇದರ ಅರ್ಥ ಒಂದೇ, Gilli is the winner of Bigg Boss season 12. Runner ಯಾರು ಅನ್ನೋದು ಇದೀಗ ಕುತೂಹಲವಾಗಿ ಉಳಿದಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.